ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಏಟ್ ಹಂಡ್ರೆಡ್ ಒಂದು ಗಾಡಿ ಕಳ್ಸ್ಕೊಡಿದ್ರೆ ಸುಜುಕಿ.
ಹ್ಞೂ ಸರ್.
ಮಾಡಲ್ ಎಷ್ಟು?
ಮಾಡಲು ಎರಡು ಸಾವಿರದ ಎರಡು.
ಓನರ್ ಅಣ್ಣ?
ಓನರು ಆರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್. ಈಗ ಎಫ್ ಸಿ ಮಾಡಿ, ಎಫ್ ಸಿ ಇನ್ಸೂರೆನ್ಸ್ ಈಗ ಮಾಡ್ಸಿರೋದು.
ಇವಾಗ ಮಾಡಿಸಿದ್ದೀರಾ?
ಹ್ಞೂ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗು ನೋಡಿಲ್ಲ ಸರ್ ಅದು.
ಹೌದಾ?
ಹ್ಞೂ ಸರ್.
ಟೈರ್ಗಳನ್ನ?
ಟೈರು ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ ಸರ್.
ಎ ಸಿನ ನಾನ್ ಎ ಸಿನ ಇದು?
Ma'am non A C.
Non A C.
ಹ್ಞೂ ಸರ್.
ಹ್ಞೂ, ಇದು ಮ್ಯೂಸಿಕ್ ಪ್ಲೇಯರ್ ಆ ಥರ ಏನಿಲ್ವಾ?
ಐತೆ ಸರ್, ಮಾಮೂಲಿ.
ಸಾದಾ ಇದೆಯಾ?
ನಾರ್ಮಲ್.
ಎಲ್ಲಿ ಗಾಡಿ ಇರೋ ಲೊಕೇಶನ್ ಇದು?
Mysuru Fountain Circle.
Mysuru
Fountain Circle ಅಂತ.
ಹ್ಞೂ ಹ್ಞೂ ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಮ್, ಚೆನ್ನಾಗಿದೆ ಸರ್.
Engine condition?
ಭಾಳ ಚೆನ್ನಾಗೈತೆ.
ಎಷ್ಟು ಕೊಡ್ತಾ ಇದೆ ಮೈಲೇಜು?
ಮೈಲೇಜ್ ಒಂದು ಹದಿನೆಂಟು ಗಂಟೆ ಕೊಡ್ತಾ ಇದೆ ಸರ್.
ಪೆಟ್ರೋಲಾ?
Petrol petrol pure petrol, M P F engine.
M P F I. Dent scratches ಏನಿಲ್ಲ ಅಣ್ಣ?
ಏನಿಲ್ಲ, ಏನಿಲ್ಲ.
ಇಲ್ಲ, ಮೈಸೂರಲ್ಲ ಲೊಕೇಶನು?
ಮೈಸೂರು location sir.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಒಂದು ಎಪ್ಪತ್ತೈದು ಹೇಳ್ತಾ ಇದೀನಿ ಸರ್.
ಎಪ್ಪತ್ತೈದು. ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಒಂದು ಐದು ಸಾವಿರ ಹೆಚ್ಚು ಕಡಿಮೆ.
ಒಂದು ಐದು ಸಾವಿರ ಬಿಟ್ಟು ಕೊಡ್ತೀರಾ?
ಹ್ಞೂ ಸರ್.
ಒಂದು ಎಪ್ಪತ್ತು ಸಾವಿರ ಕೊಡ್ತೀರಾ ಹಾಗಾದ್ರೆ?
ಹ್ಞೂ ಸರ್.
ಹ್ಞೂ ಹ್ಞೂ ಓಕೆ. ಮಾಡಲ್ ಎಷ್ಟು ಅಂದರೆ ಎರಡು ಸಾವಿರದ?
ಎರಡು ಎರಡು.
ಎರಡು ಸಾವಿರದ ಎರಡು. ಓನರು?
ಓನರ್ ಆರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ರನ್ನಿಂಗ್ ರನ್ನಿಂಗ್ ಐತೆ.
ಹ್ಞೂ, ಒಳಗಡೆ ಸೀಟ್ ಕವರ್ ಎಲ್ಲ ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗಿದೆ ಚೆನ್ನಾಗಿದೆ.
ಹ್ಞೂ, ಮೈಸೂರು ಅಲ್ಲ?
ಹ್ಞೂ ಸರ್.
ಒಂದು ಎಪ್ಪತ್ತೈದು ಹೇಳ್ತಾರೆ, ಐದು ಸಾವಿರ ಬಿಟ್ಟು ಕೊಡ್ತೀರಾ?
ಹ್ಞೂ ಸರ್, ಬಿಟ್ಕೊಡ್ತೀನಿ ಸರ್.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಸರಿ ಸರಿ, ಆಯ್ತು ಸರ್.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಸರಿ, ಆಯ್ತು ಸರ್.
Thank you.